ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಮನೇಲಿ ಎಲ್ಲರೂ ಚೆನ್ನಾಗಿದ್ರೇ ಅದು ಅನ್ಯೋನ್ಯವಾದ ಸಂಸಾರ, ಸುಖ ಸಂಸಾರ ಅಂತ ಅನಿಸುತ್ತೆ. ಹಾಗಾಗಿ ಮನೆಯಲ್ಲಿ ಒಬ್ರಿಗೊಬ್ರು ಜಗಳ ಆಡ್ತಾ ಇದ್ದರೆ ಗಂಡ ಹೆಂಡತಿಯಲ್ಲಿ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಹಾಗೆಯೇ ಅಪ್ಪ ಅಮ್ಮ ಹೇಳಿದ ಮಾತು ಮಕ್ಕಳು ಕೇಳ್ತಿರಲ್ಲ, ಮಕ್ಕಳು ಹೇಳಿದ ಮಾತು ಅಪ್ಪ ಅಮ್ಮ ಕೇಳ್ತಿರಲ್ಲ. ಈ ರೀತಿಯಾಗಿ ಕೂಡ ಆಗ್ತಾ ಇರುತ್ತೆ. ಅಪ್ಪ ಅಮ್ಮ ಹೊಟ್ಟೆ ಬಟ್ಟೆ ಕಟ್ಟಿ ಮಕ್ಕಳನ್ನ ಚೆನ್ನಾಗಿ ಓದಿಸಿರ್ತಾರೆ. ಯಾಕೆ ಅಂದರೆ ನಾವು ನಾಲ್ಕು ಜನದ ಥರ ಚೆನ್ನಾಗಿರಬೇಕು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ಮಕ್ಕಳನ್ನ ಚೆನ್ನಾಗಿ ಓದಿಸಿರ್ತಾರೆ. ಆದರೆ ಮಕ್ಕಳು ಚೆನ್ನಾಗಿ ಓದಿ ವಿದೇಶಕ್ಕೆ ಹೋಗಿರ್ತಾರೆ. ಆದರೆ ಅಲ್ಲಿಂದ ಒಂದು ಫೋನ್ ಕೂಡ ಮಾಡಿರಲ್ಲ. ಅಪ್ಪ ಅಮ್ಮ ಹೇಗಿದ್ದಾರೆ ಅಂತ ಕೂಡ ವಿಚಾರಿಸಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಕೂಡ ಇರುತ್ತೆ. ಆಗ ಅಪ್ಪ ಅಮ್ಮ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಅವ್ರು ಒಂದು ಫೋನ್ ಮಾಡಿದ್ರೆ ಸಾಕು, ಅವರು ಅವ್ರು ಏನು ಹೆಲ್ಪ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೊಂದು ಮಾತು ಮಾತಾಡ್ಸಿದ್ರೆ ಸಾಕು ಅಂತಲೇ ಅಪ್ಪ ಅಮ್ಮ ತುಂಬ ಕಾತರದಿಂದ ಕಾಯ್ತಾ ಇರ್ತಾರೆ. ಕೆಲವು ಮಕ್ಕಳು ವಿದೇಶಕ್ಕೆಲ್ಲ ಸ್ನೇಹಿತರೆ, ಮನೆ ಪಕ್ಕದಲ್ಲೇ ಇರ್ತಾರೆ. ಮಗ, ಸೊಸೆ, ಮೊಮ್ಮಕ್ಕಳು ಎಲ್ಲ ಇರ್ತಾರೆ. ಆದರೆ ಈ ವಯಸ್ಸಾಗಿರೋ ಗಂಡ ಹೆಂಡತಿ ಮಾತ್ರ ಮನೇಲಿ ಇರ್ತಾರೆ. ಆದರೆ ಅವ್ರನ್ನ ನೋಡೋದಕ್ಕೂ ಮೊಮ್ಮಕ್ಕಳನ್ನ ಕೂಡ ಕಳಿಸಲ್ಲ. ಈ ರೀತಿಯಾಗಿ ಕೂಡ ಇರುತ್ತೆ ಸ್ನೇಹಿತರೆ. ತುಂಬಾ ಕಷ್ಟಪಡ್ತಾ ಇರ್ತಾರೆ. ಆದರೆ ಅವ್ರಿಗೆ ಆರೋಗ್ಯ ಬೇರೆ ಕೈ ಕೊಟ್ಟಿರುತ್ತೆ. ಯಾಕೆಂದರೆ ವಯಸ್ಸಾಗ್ತಾ ಇದ್ದಂಗೆ ಸ್ವಲ್ಪ ಆರೋಗ್ಯ ಸರಿ ಇರಲ್ಲ. ಆದ್ರೂ ಅವ್ರು ನೋಡೋದಕ್ಕೂ ಕೂಡ ಯಾ ಮೊಮ್ಮಕ್ಕಳನ್ನೂ ಕಳಿಸಲ್ಲ, ಅವರು ಕೂಡ ಮಕ್ಕಳು ಬಂದು ನೋಡಲ್ಲ. ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ. ಗ ಹೆಂಡ್ತಿಗೆ ಡೌಟ್ ಬರ್ತಾ ಇರ್ತದೆ, ಗಂಡ ಇನ್ನೇನು ಡೈವರ್ಸ್ ಕೊಡ್ತಾನೆ, ದಿನಾ ಜಗಳ ಹಾಕ್ತಾ ಇರುತ್ತೆ ಅಂತ ಹೆಂಡ್ತಿಗೆ ಡೌಟ್ ಬರೋದಾಗಲಿ, ಅಥವಾ ಹೆಂಡ್ತಿ ಏನೋ ಬೇರೆ ದಾರಿ ಹಿಡ್ದಿದ್ದಾರೆ ಅಂತ ಗಂಡನಿಗೆ ಡೌಟ್ ಬರೋದಾಗಲಿ, ಅಥವಾ ನಾವು ಮಕ್ಕಳು ಓದಿಸ್ತಾ ಇದ್ರಿ, ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ, ಅವ್ರಿಗಿಷ್ಟ ಬಂದಂಗೆ ಕೆ ಹೊರಗಡೆ ಹೋಗಿ ಕೆಟ್ಟ ಅಭ್ಯಾಸಗಳನ್ನೆಲ್ಲ ಕಲ್ತಿದ್ದಾರೆ, ಆದರೂ ಒಂದು ಮಾತು ನಮ್ಮನ್ನು ಕೇಳಲ್ಲ ಅನ್ನೋರು ಎಷ್ಟೋ ಜನ ಅಪ್ಪ ಅಮ್ಮ ಇರ್ತಾರೆ. ಈಗಂತೂ ಗೋಸ್ಕರ ಕಷ್ಟಪಡೋ ತಂದೆ ತಾಯಿನೇ ಜಾಸ್ತಿ ಇರ್ತಾರೆ ಸ್ನೇಹಿತರೆ. ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ರೇ ಸುಖ ಸಂಸಾರ ಅಂತಾರೆ. ಹಾಗಾಗಿ ಒಬ್ಬರಿಗೋಸ್ಕರ ಒಬ್ರಿಗೆ ವಶೀಕರಣ ಆಗಬೇಕು. ವಶೀಕರಣ ಅಂದ ತಕ್ಷಣ ನೀವು ಕೆಟ್ಟದಾಗಿ ತಿಳ್ಕೊಂಬೇಡಿ ಸ್ನೇಹಿತರೆ, ಅದು ಆಕರ್ಷಣೆ ಅಂತ ಅಷ್ಟೇ. ನೀವು ಒಬ್ರಿಗೊಬ್ರು ಆಕರ್ಷಣೆ ಆದರೆ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಯಾಕೆ ಅಂತಂದರೆ ಈಗ ಗಂಡನ ಮಾತು ಹೆಂಡ್ತಿ ಕೇಳಬೇಕು, ಹೆಂಡ್ತಿ ಮಾತು ಕೂಡ ಗಂಡ ಕೇಳಬೇಕು, ಮತ್ತು ಮಕ್ಕಳ ಮಾತು ಕೂಡ ಕೇಳಬೇಕು. ಈ ರೀತಿ ಕೂಡ ಆಗುತ್ತೆ. ಮಾತೇ ಕೇಳಬೇಕು, ನನ್ನ ಮಾತೇ ನಡಿಬೇಕು ಅಂತ ಯಾವತ್ತೂ ಹೇಳಬಾರ್ದು ಸ್ನೇಹಿತರೆ. ಒಂದು ಗಾಡಿ ಅಂತಂದರೆ ಎರಡು ವೀಲ್ ಇರುತ್ತೆ. ಎರಡು ವೀಲು ಕರೆಕ್ಟಾಗಿದ್ರೇ ಗಾಡಿ ಮುಂದಕ್ಕೆ ಹೋಗೋದು. ಹಾಗಾಗಿ ಒಂದು ವೀಲ್ ಸರಿಯಾಗಿಲ್ಲ ಅಂತಂದರೂ ಗಾಡಿ ಅಂಕು ಡೊಂಕು ಆಗುತ್ತೆ, ಅದು ಮುಂದಕ್ಕೆ ಹೋಗೋದೇ ಇಲ್ಲ. ಹಾಗಾಗಿ ನಮ್ಮ ಸಂಸಾರ ಸುಖವಾಗಿರಬೇಕು. ಗಂಡನ ಮಾತು ಹೆಂಡತಿ ಕೇಳಬೇಕು, ಹೆಂಡತಿ ಮಾತು ಗಂಡ ಕೇಳಬೇಕು ಅಂದರೆ ಈ ಸಣ್ಣ ಬಜೆಯಿಂದ ಈ ಕೆಲಸ ಮಾಡಿದ್ರೆ ಸಾಕು ಸ್ನೇಹಿತರೆ. ತುಂಬ ಕಡಿಮೆ ರೇಟ್ ಇದೆ, ಒಂದು ಇಪ್ಪತ್ತು ರೂಪಾಯಿ ಇದೆ ಅಷ್ಟೇ ಸ್ನೇಹಿತರೆ. ಈ ಬಜೆಯಿಂದ ಈ ಸಣ್ಣ ಕೆಲಸ ಮಾಡಿ. ಇದು ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಹಾಗೆಯೇ ಎಲ್ಲ ಗಂದಿಗೆ ಅಂಗಡಿ ಅಂದರೆ ಅರ್ಶಿನ ಕುಂಕುಮದ ಅಂಗಡಿಗಳಲ್ಲಿ ನೀವು ಹೋಗಿ ಬಜೆ ಅಂತ ಕೇಳಿದ್ರೆ ಎಲ್ಲ ಕಡೆ ಸಿಗುತ್ತೆ ಸ್ನೇಹಿತರೆ. ಈ ಥರ ಕಡ್ಡಿ ಥರ ಇರುತ್ತೆ ಇದು. ಇದನ್ನು ಒಂದು ಅಥವಾ ಎರಡು ತೊಗೊಂಬಂದರೆ ಸಾಕು. ತುಂಬ ಕಡಿಮೆ ರೇಟ್ ಇದೆ, ಒಂದು ಇಪ್ಪತ್ತು ರೂಪಾಯಿ ಒಳಗಡೆ ನಿಮಗೆ ಬರುತ್ತೆ ಸ್ನೇಹಿತರೆ. ಇದು ಎರಡೆರಡು ಒಂದೊಂದು ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಎರಡರಿಂದ ಸೇರಿ ನನಗೆ ಇಪ್ಪತ್ತು ರೂಪಾಯಿ ಆಯಿತು. ಬಜೆಯಿಂದ ಬಂಗಾರ ಕೆಲಸವನ್ನು ಮಾಡ್ಬೋದು ಅಂತ ಹೇಳ್ತಾರೆ ದೊಡ್ಡವರು. ಹಾಗಾಗಿ ನಾವು ಬಜೆಯನ್ನು ಬಳಸ್ಕೊಂಡು ನಾವು ಹೇಗೆ ಮನೆಯಲ್ಲಿ ನಮ್ಮ ಅಟ್ರಾಕ್ಷನ್ ಮಾಡ್ಕೊಬೋದು, ಆಕರ್ಷಣೆ ಮಾಡ್ಕೊಬೋದು, ಮನೆಯಲ್ಲಿ ಸುಖ ಸಂಸಾರವನ್ನು ನಡೆಸ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಗಂಡ ಹೇಳ್ದಂಗೆ ಹೆಂಡತಿ ಆಗಲಿ, ಹೆಂಡತಿ ಹೇಳ್ದಂಗೆ ಗಂಡ ಆಗಲಿ, ಅಥವಾ ಮಕ್ಕಳು ಹೇಳೋದಾಗಲಿ, ಅಥವಾ ಅಪ್ಪ ಅಮ್ಮ, ಒಟ್ಟು ಕುಟುಂಬ ಸುಖವಾಗಿರಬೇಕು ಅಂದರೆ ಈ ರೀತಿಯಾಗಿ ಬಜೆಯಿಂದ ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ತುಂಬ ಸಿಂಪಲ್ ಇದೆ. ಒಂದು ಇಪ್ಪತ್ತು ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಇಪ್ಪತ್ತು ರೂಪಾಯಿ ಇದ್ದರೆ ಸಾಕು, ಇದನ್ನು ಈಸಿಯಾಗಿ ಮಾಡ್ಕೊಬೋದು. ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಈ ರೀತಿಯಾಗಿ ಒಂದು ಬಜೆ, ನನಗೆ ಎರಡು ತೊಗೊಂಬಂದಿನಿ, ಒಂದು ಬಜೆ ಇದ್ದರೆ ಸಾಕು ಸ್ನೇಹಿತರೆ. ಇನ್ನು ಒಂದು ಪ್ಲೈನ್ ಶೀಟ್ ಬೇಕಾಗುತ್ತೆ. ಇದು ಕರೆಕ್ಟಾಗಿ ನೈನ್ ಪಾಯಿಂಟ್ ಒಂದು ಸೆಂಟಿಮೀಟರ್ ಇರಬೇಕಾಗತ್ತೆ. ಈ ಕಡೆಯಿಂದ ನೋಡಿದ್ರು ನಿಮಗೆ ನೈನ್ ಪಾಯಿಂಟ್ ಒನ್ ಸೆಂಟಿಮೀಟರ್, ಈ ಕಡೆಯಿಂದ ನೋಡಿದ್ರು ನೈನ್ ಪಾಯಿಂಟ್ ಒನ್ ಸೆಂಟಿಮೀಟರ್ ಇರೋಂಥ ಪೇಪರನ್ನು ನೀವು ತೊಗೊಳ್ಳಿ. ಅಕಸ್ಮಾತ್ ದೊಡ್ಡ ಪೇಪರ್ ಇತ್ತು ಅಂದರೆ ಕರೆಕ್ಟಾಗಿ ನೀವು ಕಟ್ ಮಾಡ್ಕೊಬೇಕಾಗತ್ತೆ. ಇನ್ನು ಸುಡಬೇಕಂದ್ರೆ ನಮಗೆ ಒಂದು ಪಚ್ಚ ಕರ್ಪೂರ ಒಂದು ಪೀಸ್ ಬೇಕಾಗುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಮಾಮೂಲಿ ಕರ್ಪೂರ ನೀವು ಹಾಕಕ್ಕೆ ಹೋಗಬೇಡಿ, ಪಚ್ಚ ಕರ್ಪೂರನೇ ಬೇಕಾಗುತ್ತೆ. ಈಗ ಪಚ್ಚ ಕರ್ಪೂರನೂ ಎಲ್ಲ ಕಡೆಗಳಲ್ಲೂ ಸಿಗುತ್ತೆ, ಹಾಗಾಗಿ ಈ ರೀತಿಯಾಗಿರುತ್ತೆ. ಇದನ್ನು ಒಂದು ಅಥವಾ ಎರಡು ಪೀಸು ನೀವು ಪಚ್ಚ ಕರ್ಪೂರ ಇಟ್ಟರು ಸಾಕು, ಇಟ್ಟು ನೀವು ಆ ಪೇಪರನ್ನು ಸುಡಬೇಕಾಗತ್ತೆ. ಇದನ್ನು ಯಾವ ದಿನ ಮಾಡಬೇಕು ಅಂತ ಅಂದರೆ ನಿಮ್ಗೆ ಯಾವ ದಿನ ಈ ವಿಡಿಯೋ ನೋಡ್ತೀರಾ ಆ ದಿನನೇ ಮಾಡಿ, ಅಥವಾ ಯಾವತ್ತು ಆಗುತ್ತೋ ಆ ದಿನನೇ ಮಾಡ್ಬೋದು ಸ್ನೇಹಿತರೆ. ಇದೇ ವಾರ ಮಾಡಬೇಕು, ಇದೇ ದಿನ ಶುರು ಮಾಡಬೇಕು ಅಂತ ಏನೂ ಇಲ್ಲ. ನೀವು ಶುರು ಮಾಡಿದ್ದ ಆದಮೇಲೆ ಇಪ್ಪತ್ತೊಂದು ದಿನ ಕಂಟಿನ್ಯೂಸ್ ಆಗಿ ಮಾಡ್ಬೋದು. ನೀವು ಪೀರಿಯಡ್ಸ್ ಆಗಿದ್ದೀರಾ, ನಾನ್ ವೆಜ್ ತಿಂದಿದ್ದೀರಾ, ಈ ಥರ ಏನೂ ಇಲ್ಲ. ನೀವು ಏನಾದ್ರೂ ಮಾಡ್ಬೋದು. ಯಾಕೆ ಅಂತಂದರೆ ಇದು ದೇವ್ರ ಮನೇಲಿ ಮಾಡುವಂಥ ಕೆಲಸ ಅಲ್ಲ, ಇದು ಇದು ಹೊರಗಡೆ ಮಾಡುವಂಥದ್ದು. ಹಾಗಾಗಿ ನೀವು ಪೀರಿಯಡ್ಸ್ ಆಗಿದ್ರೂ ಮಾಡ್ಬೋದು, ನಾನ್ ವೆಜ್ ತಿಂದು ಕೂಡ ಈ ಕೆಲಸವನ್ನು ಮಾಡ್ಬೋದು. ಕಂಟಿನ್ಯೂಸ್ ಆಗಿ ನೀವು ಇಪ್ಪತ್ತೊಂದು ದಿನ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಅದು ಯಾವ ಟೈಮಲ್ಲಿ ಮಾಡಬೇಕು ಅಂದರೆ ಬೆಳಗ್ಗೆ ಐದು ಗಂಟೆಯಿಂದ ಏಳು ಗಂಟೆ ತನಕ, ಮಧ್ಯಾಹ್ನ ಹನ್ನೊಂದು ಗಂಟೆಯಿಂದ ಒಂದು ಗಂಟೆ, ಸಾಯಂಕಾಲ ಐದು ಗಂಟೆಯಿಂದ ಏಳು ಗಂಟೆ ಈ ಸಮಯದಲ್ಲಿ ನೀವು ಮಾಡಬೇಕಾಗತ್ತೆ. ಒಂದು ಬಜೆಯನ್ನು ನೀವು ಕೈಯಲ್ಲಿ ಇಟ್ಕೊಂಡು ನೀವು ವಾರಾಹಿ ದೇವಿಯನ್ನು ಬೇಡ್ಕೊಬೇಕಾಗತ್ತೆ. ಅಮ್ಮ, ನನ್ನ ಗಂಡ ನನ್ನ ಮಾತು ಕೇಳಲಿ, ಅಥವಾ ನನ್ನ ಹೆಂಡ್ತಿ ನನ್ನ ಮಾತು ಕೇಳಲಿ, ಮಕ್ಕಳು ನಮ್ಮ ಮಾತು ಕೇಳಲಿ, ಅಥವಾ ಗಂಡ ಹೆಂಡತಿ ಮಕ್ಕಳು ಎಲ್ಲ ಅನ್ಯೋನ್ಯವಾದ ಸುಖ ಸಂಸಾರವಾಗಲಿ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಬರಲಿ, ಒಬ್ರಿಗೊಬ್ರು ಮಾತು ಕೇಳೋ ಹಾಗಾಗಲಿ ಅಂತ ಹೇಳ್ಕೊಂಡು, ಅಥವಾ ನನ್ನ ಮಗ ವಿದೇಶದಲ್ಲಿದ್ದಾನೆ, ಅಲ್ಲಿಂದ ನನಗೆ ಫೋನ್ ಮಾಡಲಿ, ಮಾತಾಡಲಿ, ಅಥವಾ ಮನೆ ಪಕ್ಕದಲ್ಲೇ ಇದ್ದಾರೆ, ಸೊಸೆ ನನ್ನ ಮಾತು ಕೇಳಲಿ, ಮೊಮ್ಮಕ್ಕಳು ನನ್ನ ಮಾತು ಕೇಳಲಿ ಅಂತ ನೀವು ಅವರ ಹೆಸರನ್ನು ಬರಿಬೇಕಾಗತ್ತೆ. ಬಜೆನ ನೀವು ಈ ದೀಪದ ಸಹಾಯದಿಂದ ಸ್ವಲ್ಪ ಮುಂದೆ ಸುಡಬೇಕಾಗತ್ತೆ. ಸುಟ್ಟಲ್ಲಿ ಅದು ಕಪ್ಪಗಾಗತ್ತೆ. ಕಪ್ಪಗಾದಲ್ಲಿ ಅದರಿಂದ ನೀವು ಒಂದು ವೈಟ್ ಶೀಟ್ ತೊಗೊಳ್ಳಿ ಅಂತ ಹೇಳಿದ್ನಿ. Nine point one centimetre sheet ತೊಗೊಳ್ಳಿ ಅಂತ ಹೇಳಿದ್ನಲ್ಲ, ಆ ಶೀಟ್ ಒಳಗಡೆ ನೀವು ನಿಮಗೆ ಯಾರು ನಿಮ್ಮ ವಶವಾಗಬೇಕು, ಯಾರು ನಿಮ್ಮ ಮಾತು ಕೇಳಬೇಕು ಅಂತ ಇರುತ್ತಲ್ಲ, ಅವರು ನೇಮ್ ಅಂತ ಇರುತ್ತಲ್ಲ, ಅಲ್ಲಿ ನೀವು ಅವ್ರ ಹೆಸರು ಬರಿಬೇಕಾಗತ್ತೆ. ಓಂ ವಶಿ ವಶಿ ನೇಮ್ ಅನ್ನೋ ಹತ್ರ ಅವ್ರ ಹೆಸರು ಬರೆದು ಮತ್ತೆ ನೀವು ವಶಿ ವಶಿ ಅಂತ ಬರಿಬೇಕಾಗತ್ತೆ. ಈಗ ನಾನು ನನ್ನ ಗಂಡನ ಹೆಸರು ಬರಿಬೇಕು ಅಂದರೆ ಓಂ ವಶಿ ವಶಿ ರಾಘವೇಂದ್ರ ವಶಿ ವಶಿ ಅಂತ ಬರೀಬೇಕು. ಆ ನೇಮ್ ಅನ್ನೋ ಹತ್ರ ನೀವು ನಿಮಗೆ ಯಾರು ಮಾತು ಕೇಳಬೇಕು ಅಂತ ಇರ್ತದಲ್ಲ, ಗಂಡ ಅಥವಾ ಹೆಂಡ್ತಿ, ಮಕ್ಕಳು, ಈ ಥರ ಅವ್ರ ಹೆಸರನ್ನು ಅಲ್ಲಿ ಬರಿಬೇಕಾಗತ್ತೆ ಸ್ನೇಹಿತರೆ. ಇನ್ನು ಅಣ್ಣ ತಮ್ಮಂದರು ಅಷ್ಟೇ, ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇರಲ್ಲ, ಒಬ್ರಿಗೊಬ್ಬರು ಜಗಳ ಆಡ್ತಾ ಇರ್ತಾರೆ. ಅಂಥವರು ಕೂಡ ಮಾ ಈ ಹೆಸರು ಬರ್ಕೊಂಡು ಈ ರೀತಿಯಾಗಿ ಮಾಡ್ಕೊಬೋದು. ಇನ್ನು ಅಕ್ಕ ತಂಗಿರು ಅಷ್ಟೇ, ಒಬ್ಬರು ಕಂಡ್ರೆ ಒಬ್ರಿಗೆ ಆಗ್ತಾ ಇರಲ್ಲ, ಅಂಥವರು ತಂಗಿ ಕೂಡ ಅಕ್ಕನ ಹೆಸರಾಗಲಿ ಅಕ್ಕ ತಂಗಿ ಹೆಸರಾಗಲಿ ಈ ರೀತಿ ಕೂಡ ಬರ್ಕೊಬೋದು ಸ್ನೇಹಿತರೆ. ವಶವಾಗಬೇಕು ಅಂತ ನೀವು ಈ ರೀತಿಯಾಗೆಲ್ಲ ತಪ್ಪು ತಪ್ಪಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇದು ಯಾಕೆ ಅಂತಂದರೆ ಇದು ತುಂಬಾ ಒಳ್ಳೆಯದು. ಹಾಗಾಗಿ ನೀವು ಗಂಡ ಹೆಂಡತಿ ಮಧ್ಯೆ ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಈ ಥರ ನೀವು ಸಂಬಂಧಗಳಿಗೆ ಬೆಲೆ ಕೊಡೋದಾದರೆ, ಈ ಥರ ಸಂಬಂಧಗಳು ಬೇಕು ಅನ್ನೋರು ಮಾತ್ರ ಈ ಕೆಲಸವನ್ನು ಮಾಡಬೇಕಾಗತ್ತೆ. ನಂತರ ಬರೆದಿದ್ದಾದಮೇಲೆ ಏನು ಮಾಡಬೇಕು ಅನ್ನೋದಾದರೆ, ನೀವು ಮಣ್ಣಿನ ದೀಪ ಆಗಲಿ ಅಥವಾ ಮಣ್ಣಿನ ತಟ್ಟೆ ಸಿಗುತ್ತೆ, ಅದರೊಳಗಡೆ ನೀವು ಇದನ್ನು ಪಚ್ಚ ಕರ್ಪೂರ ಇಟ್ಟು ಅದರೊಳಗಡೆ ನೀವು ದೀಪವನ್ನು ದೀಪದ ಸಹಾಯದಿಂದ ಅಥವಾ ಮ್ಯಾಚಸ್ ಸಹಾಯದಿಂದ ಆ ಪೇಪರನ್ನು ಸುಡಬೇಕಾಗತ್ತೆ. ನೀವೇನು ಬರೆದಿದ್ರಲ್ಲ ಆ ಪೇಪರನ್ನು ನೀವು ಸುಡಬೇಕಾಗತ್ತೆ. ಅದಾದಮೇಲೆ ಅದನ್ನು ಒಂದು ಪೇಪರಲ್ಲಿ ಅಥವಾ ಒಂದು ಕವರಲ್ಲಿ ಕಲೆಕ್ಟ್ ಮಾಡ್ಕೊತಾ ಬನ್ನಿ. ಯಾಕೆ ಅಂತಂದರೆ ಟ್ವೆಂಟಿ ಒನ್ ಡೇಸು ನೀವು ಮಾಡಬೇಕಾಗತ್ತೆ. ಇದನ್ನು ಮನೆಯಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ಎಲ್ಲೋ ಈಗ ಹೊರಗಡೆ ಹೋಗಿರ್ತೀರ, ಯಾವುದೋ ಊರಿಗೆ ಹೋಗಿರ್ತೀರ ಅಥವಾ ಯಾವುದೋ ಒಂದು ಕೆಲಸದ ಮೇಲೆ ಹೊರಗಡೆ ಹೋಗಿರ್ತೀರ, ಒಂದು ಐದು ದಿನ ಆಗಿರುತ್ತೆ ಮನೇಲಿ ಮಾಡಿರ್ತೀರ. ನ ನೆಕ್ಸ್ಟ್ ಡೇ ನೀವು ಯಾವುದೋ ಊರಿಗಾಗಲಿ ಅಥವಾ ಯಾವುದೋ ಒಂದು ಕೆಲಸದಲ್ಲಿ ಹೋಗಿರ್ತೀರ, ಅಲ್ಲೂ ಕೂಡ ಮಾಡ್ಬೋದು. ಇದು ಇಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಆದರೆ ಪ್ರತಿದಿನ ನಾನು ಹೇಳಿದ್ದೀನಲ್ಲ ಆ ಟೈಮಲ್ಲಿ, ಅಂದರೆ ಬೆಳಗ್ಗೆ ನೀವು ಐದರಿಂದ ಏಳು, ಮಧ್ಯಾಹ್ನ ಹನ್ನೊಂದರಿಂದ ಒಂದು, ರಾತ್ರಿ ಐದರಿಂದ ಏಳು ಈ ಟೈಮಲ್ಲಿ ಮಾತ್ರ ಮಾಡಬೇಕಾಗತ್ತೆ. ಬೇರೆ ಟೈಮಲ್ಲೆಲ್ಲ ಮಾಡೋಕ್ಕೆ ಹೋಗಬೇಡಿ. ದೇವ್ರ ಮನೆ ಬಿಟ್ಟು ಇದನ್ನು ಹಾಲಲ್ಲಿ, ರೂಮಲ್ಲಿ, ಕಿಚನಲ್ಲಿ ಎಲ್ಲಿ ಬೇಕಾದರೂ ಮಾಡ್ಬೋದು. ಆದರೆ ದೇವ್ರ ಮನೇಲಿ ಮಾಡೋಕ್ಕೆ ಹೋಗಬೇಡಿ ಅಷ್ಟೇ. ಬಜೆ ತೊಗೊಳ್ಳಿ. ಬಜೆ ತೊಗೊಂಡು ನೀವು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ದೀಪದ ಸಹಾಯದಿಂದ ಅದನ್ನು ಸ್ವಲ್ಪ ಸುಡ್ರಿ. ಸುಟ್ಟಲ್ಲೇ ಅದು ಕಪ್ಪಗಾಗತ್ತೆ. ಅದನ್ನು ನೈನ್ ಪಾಯಿಂಟ್ ಒನ್ ಸೆಂಟಿಮೀಟರ್ ಇರುವಂಥ ವೈಟ್ ಶೀಟನ್ನು ತೊಗೊಂಡು ಅದರ ಮೇಲೆ ನೀವು ಈ ಏನು ನಾನು ಹೆಸರು ಹೇಳಿದ್ನಲ್ಲ ಆ ಹೆಸರನ್ನು ನೀವು ಅವರ ಹೆಸರನ್ನು ನೀವು ಬರಿಬೇಕಾಗತ್ತೆ. ನಂತರ ನೀವು ಅದೇ ಟೈಮಲ್ಲೇ ಆ ಏನು ಬರೀತೀರಲ್ಲ ಆ ಟೈಮಲ್ಲೇ ನೀವು ಅದನ್ನು ಸುಟ್ಟು ಅದನ್ನು ಭಸ್ಮ ಇರುತ್ತಲ್ಲ, ಸುಟ್ಟಿರೋ ಪೇಪರ್ ಭಸ್ಮ ಇರುತ್ತಲ್ಲ, ಅದನ್ನು ಒಂದು ಪೇಪರಲ್ಲಿ ಕಲೆಕ್ಟ್ ಮಾಡ್ತಾ ಬನ್ನಿ. ಇಪ್ಪತ್ತೊಂದು ದಿನ ಕಂಟಿನ್ಯೂಸ್ ಆಗಿ ಮಾಡಿ. ದಿನಕ್ಕೆ ಒಂದು ಸಾರಿ ಮಾಡಬೇಕಾಗತ್ತೆ. ಬೆಳಗ್ಗೆ ಮಾಡಿ, ಇಲ್ಲ ಮಧ್ಯಾಹ್ನ ಮಾಡಿ, ಇಲ್ಲ ರಾತ್ರಿ ಮಾಡಿ. ದಿನಕ್ಕೆ ಒಂದು ಸಾರಿ ಹಾಗೆ ಇಪ್ಪತ್ತೊಂದು ದಿನ ಮಾಡಿ ಆ ಪೌಡ್ರನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ನೀವು ನಂತರ ನೀವು ಹರಿಯೋ ನೀರಿಗೆ ಬಿಡಬೇಕಾಗತ್ತೆ. ಇಪ್ಪತ್ತೊಂದು ದಿನ ಆದ ಮೇಲೆ ನೀವು ಹರಿಯೋ ನೀರಿಗೆ ಆ ಭಸ್ಮವನ್ನು ಬಿಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅಲ್ಲಿ ಇಲ್ಲಿ ಬಿಸಾಕೋದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಹರಿಯೋ ನೀರಿಗೇ ಬಿಡಬೇಕಾಗತ್ತೆ. ಒಂದೇ ಬಜೆಲೆ ದಿನ ಸುಟ್ಟು ಸುಟ್ಟು ಮಾಡ್ಬೋದು, ಆದರೆ ಪೇಪರ್ ಮಾತ್ರ ಬೇರೆ ಬೇರೆ ತೊಗೊಬೇಕಾಗತ್ತೆ. ದಿನ ಒಂದೊಂದು ಪೇಪರಲ್ಲಿ ಬರೆದು ನೀವು ಸುಡಬೇಕಾಗತ್ತೆ. ಆದರೆ ಬಜೆ ಮಾತ್ರ ಒಂದೇ ಬಜೆಲಿ ಇವತ್ತು ಸುಟ್ಟು ಬರೆದಿರ್ತೀರ, ನೆಕ್ಸ್ಟ್ ಡೇನೂ ಅದೇ ಬಜೆನೇ ಇನ್ನೊಂದು ಸ್ವಲ್ಪ ಸುಟ್ಟು ಬರೀಬೋದಾಗತ್ತೆ. ಆದರೆ ಪೇಪರ್ ಮಾತ್ರ ಚೇಂಜ್ ಮಾಡಬೇಕು. ಪೇಪರ್ ನೀವು ಸುಟ್ಟು ಬಿಡ್ತೀರಲ್ಲ ಸ್ನೇಹಿತರೆ, ನೆಕ್ಸ್ಟ್ ಡೇ ಇನ್ನೊಂದು ಪೇಪರ್ ತೊಗೊಂಡು ಸೇಮ್ ಅಳತೆನೇ ಇರಬೇಕು, ಇನ್ನೊಂದು ಪೇಪರ್ ತೊಗೊಂಡು ಬರೆದು ಅದನ್ನು ಸುಟ್ಟು ಆ ಭಸ್ಮನೆಲ್ಲ ಕಲೆಕ್ಟ್ ಮಾಡ್ತಾ ಬನ್ನಿ. ಇಪ್ಪತ್ತೊಂದು ದಿನ ಕಂಪ್ಲೀಟ್ ಆದಮೇಲೆ ನೀವು ಅದನ್ನು ಯಾವುದಾದ್ರೂ ಹರಿಯೋ ನೀರಿಗೆ ಬಿಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಏನು ಬಯಸ್ತೀರ, ಯಾರನ್ನು ನೀವು ಗಂಡ ಹೆಂಡತಿ ಮಾತು ಕೇಳೋದಾಗಲಿ ಅಥವಾ ಹೆಂಡತಿ ಮಾತು ಗಂಡ ಕೇಳೋದಾಗಲಿ ಈ ರೀತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.